ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ.
ಹಲೋ ಸ್ವಾಮೀಜಿ, ನಮಸ್ಕಾರ.
ನಮಸ್ತೆ ಅಮ್ಮ, ಹೇಳಿ.
ನಾವು ಚಂದ್ರಕಲಾ ಅಂತ ಬೆಂಗಳೂರಿಂದ ಮಾಡ್ತಾ ಇದ್ದೀವಿ.
ಹೇಳಿಮ್ಮ.
ನಮ್ಮ ಹುಡುಗನಿಗೆ ಮದುವೆ ಆಗಿ ಒಂಬತ್ತು ತಿಂಗಳಾಯಿತು.
ಹ್ಞೂ
ಏನೋ ನಮ್ಮ ಮನೇಲಿ ಸರಿ ಇಲ್ಲ ಸ್ವಾಮೀಜಿ, ಸುಮ್ಮನೆ ಏನೋ ಕಲಹ.
ಹ್ಞೂ
ಹ್ಞೂ ಮನೇಲಿ ಏನಾದ್ರು ಮಾಡಬೇಕು ಅಂದರೆ ಯಾವುದು ಕೆಲಸ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಯಾರಾದರೂ ಹೆಣ್ಣು ಮಗಳು ಹೆಣ್ಣು ಮಗಳು ನಿಮ್ಮ ಮನೆಯಲ್ಲಿ ಅರ್ಧ ವಯಸ್ಸಲ್ಲಿ ಹೋಗಿರೋಂಥವ್ರು ಇದ್ದಾರಮ್ಮ?
ಏನೋ ಒಂಥರ ಮನೇಲಿ ನೆಮ್ಮದಿನೇ ಇಲ್ಲ. ಹಾಂ, ಇಲ್ಲ, ನಮ್ಗೆ ಒಬ್ಬನೇ ಮಗ, ಮಗ ಮಾತ್ರ ಹದಿಮೂರು ವರ್ಷಕ್ಕೆ ತೀರೋಗಿದ್ದಾನೆ.
ನಿಮ್ಮ ನಿಮ್ಮದಲ್ಲ ನಿಮ್ಮದಲ್ಲಮ್ಮ, ನಿಮ್ಮ ವಂಶದಲ್ಲಿ ಅಂದರೆ ನಿಮ್ಮ ಯಜಮಾನರ ಅಕ್ಕ, ತಂಗಿ, ಅಣ್ಣ, ತಮ್ಮ ಅಥವಾ ಅವರ ತಂದೆ ತಾಯಿಗಳಲ್ಲಿ ಈ ಥರ ಯಾರಾದರೂ ಹೋಗಿರೋರಂಥದ್ದು, ಹೆಣ್ಣು ಮಗಳು ಹೋಗಿರೋಂಥದ್ದು ಕಾಣಿಸ್ತಾ ಇದೆ ಅಮ್ಮ, ಅರ್ಧ ಆಯಸ್ಸಲ್ಲಿ ಹೋಗಿರೋಂಥದ್ದು.
ಹಾಂ, ಹ್ಞೂ, ಇಲ್ಲ.
ಆ ಒಂದು ಅತೃಪ್ತಿಯಿಂದ,
ಹ್ಞೂ, ತಾಯಿ ಮನೇಲೇನೋ ತೀರೋಗಿದ್ರೋ ಏನೋ ಗೊತ್ತಿಲ್ಲ.
ಆ ಅತೃಪ್ತಿ, ಆ ಹೆಣ್ಣು ಮಗಳ ಅತೃಪ್ತಿ ನಿಮ್ಮ ಮನೆಯಲ್ಲಿ ಈ ರೀತಿ ಆಗೋದಕ್ಕೆ ಕಾರಣ ಆಗ್ತಾ ಇದೆ ತಾಯಿ. ಮಂಗಳವಾರಗಳು ನಮ್ಮ ದತ್ತ ಸನ್ನಿಧಿಯಲ್ಲಿ ಮೊಸರನ್ನ ಸೇವೆಯನ್ನು, ಮೊಸರನ್ನ ನೈವೇದ್ಯ ಸೇವೆಯನ್ನು ಮಾಡ್ತವೆ ಮಾಡ್ತೀವಿ. ಅಲ್ಲಿ ವನದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಒಂಬತ್ತು ರೂಪಾಯಿ ನಾಣ್ಯಗಳನ್ನು ಇವತ್ತೇ ಮನೆಯಲ್ಲಿ ಇಡಿ ತಾಯಿ. ಒಂಬತ್ತು ರೂಪಾಯಿ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ.
ಹೌದಾ?
ದತ್ತನ ಸಾನ್ನಿಧ್ಯದಲ್ಲಿ ಒಂಬತ್ತು ವಾರ ಮೊಸರನ್ನ ಸೇವೆಯನ್ನು ಮಾಡ್ತೀನಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ ಮಾ, ಖಂಡಿತ ಒಳ್ಳೆಯದಾಗತ್ತಮ್ಮ, ಒಳ್ಳೆಯದಾಗಲಿ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.